ಎಲ್ಲರಿಗೂ Ak channel ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಎರಡನೇ ಅಧ್ಯಾಯ ಸಂಶೋಧನಾ ನೈಪುಣ್ಯತೆ ಅಂದ್ರೆ research aptitude ಬಗ್ಗೆ ನೋಡೋಣ. ಸಂಶೋಧನೆಯ ಅರ್ಥ ವ್ಯಾಖ್ಯವನ್ನು ನೋಡ್ತಾ ಹೋಗೋಣ. ಇಲ್ಲಿ ಸಂಶೋಧನೆಯ ಸ್ವಲ್ಪ ಇಂಟ್ರಡಕ್ಷನ್ ಹೇಳ್ಬೇಕಂದ್ರ, ಸಂಶೋಧನೆ ಅಂದ್ರೆ ಜ್ಞಾನದ ಅನ್ವೇಷಣೆ ಅಂತ ಹೇಳಿ ಕರಿತೀವಿ. ಅಂದ್ರ ಹಲವಾರು ಸಮಸ್ಯೆಗಳಿಗೆ ವೈಜ್ಞಾನಿಕವಾಗಿ ಪರಿಹಾರವನ್ನು ಕಂಡುಹಿಡಿಯೋದಕ್ಕೆ ಸಂಶೋಧನಾ ಅಂತ ಹೇಳ್ತೀವಿ. ಈಗ ಸಂಶೋಧನೆ ಅರ್ಥ ಹೇಳ್ಬೇಕಂದ್ರ, ಸಂಶೋಧನೆಯು ಆಂಗ್ಲ ಭಾಷೆಯ ರಿಸರ್ಚ್ ಪದಕ್ಕೆ ಸಮಾನವಾದದ್ದು. ಅಂದ್ರೆ ಆಂಗ್ಲ ಭಾಷೆಯ ರಿಸರ್ಚ್ ಪದಕ್ಕೆ ಸಮಾನವಾದ ಪದ ಯಾವ್ದಾಗೈತಿ? ಸಂಶೋಧನೆ ಆಗೈತಿ. ಇಲ್ಲಿ ರೀ ಅಂದರೆ ಅಗೇನ್ ಅಂಡ್ ಅಗೇನ್ ಅಂದ್ರೆ ಪುನಃ ಅಂತ ಹೇಳಿ ಕರಿತೀವಿ. ಸರ್ಚ್ ಅಂದರೆ ಟು ಫೈಂಡ್ ಔಟ್ ಅಂದ್ರೆ ಶೋಧ ಅಥವಾ ಹುಡುಕಾಟ ಅಂತ ಹೇಳಿ ಕರಿತೀವಿ. ಅಂದ್ರ ಒಬ್ರು ಕವಿ ಆಗಿರ್ಬೋದು ಅಥವಾ ಸಾಹಿತಿಗಳ ಬಗ್ಗೆ ತಿಳ್ಕೊಬೇಕಂದ್ರ ಅದ್ರ ಬಗ್ಗೆ ರಿಸರ್ಚ್ ಮಾಡೋದಕ್ಕೇನತ್ತೀವಿ? ಸಂಶೋಧನೆ ಅಂತ ಹೇಳಿ ಕರಿತೀವಿ. ಅಂದ್ರೆ ಜಸ್ವ್ ಅವರು ಸಂಶೋಧನೆಯ ಬಗ್ಗೆ ತಮ್ಮದೇ ವ್ಯಾಖ್ಯಾನ ನೀಡಿದ್ದಾರೆ. ಇಲ್ಲಿ ನೋಡ್ಬೋದು, ವೈಜ್ಞಾನಿಕ ವಿಧಾನದ ವಿಶ್ಲೇಷಣೆಗಳನ್ನು ಒಳಗೊಂಡ ವ್ಯವಸ್ಥಿತ ಮತ್ತು ಆಳವಾದ ಅನ್ವೇಷಣಾ ಪ್ರಕ್ರಿಯೆಗೆ ಏನತ್ತೀವಿ? ಸಂಶೋಧನಾ ಅಂತ ಹೇಳಿ ಕರಿತೀವಿ. ಇದೆಲ್ಲವೂ ಏನಾಗೈತಿ? ಸಂಶೋಧನೆಯ ಅರ್ಥ ಮತ್ತು ವ್ಯಾಖ್ಯೆ ಆಗೈತಿ. ಇನ್ನು ಸಂಶೋಧನೆ ವಿಧಗಳನ್ನು ನೋಡ್ಬೋದು, ಟೈಪ್ಸ್ ಆಫ್ ರಿಸರ್ಚ್ ಅಂತ ಹೇಳಿ ಕರಿತೀವಿ. ಸಂಶೋಧನೆ ವಿಧಗಳಲ್ಲಿ ಒಟ್ಟು ಮೂರು ಪ್ರಕಾರಗಳನ್ನು ನೋಡ್ಬೋದು. ಮೊದಲೇದು ಮೂಲಭೂತ ಸಂಶೋಧನೆ ಅಂದ್ರೆ ಫಂಡಮೆಂಟಲ್ ರಿಸರ್ಚ್, ಎರಡನೇದು ಅನ್ವಯಿಕ ಸಂಶೋಧನೆ ಅಂದ್ರೆ ಅಪ್ಲೈಡ್ ರಿಸರ್ಚ್, ಥರ್ಡ್ ಒನ್ ಕ್ರಿಯಾ ಸಂಶೋಧನೆ ಆಕ್ಷನ್ ರಿಸರ್ಚ್ ಅಂತ ಹೇಳಿ ಕರಿತೀವಿ. ಈಗ ಮೂಲಭೂತ ಸಂಶೋಧನೆ ಅಂದ್ರೆ ಏನ್ ನೋಡೋಣ. ಮೂಲಭೂತ ಸಂಶೋಧನೆ ಅಂದ್ರ ಫಸ್ಟ್ ಪಾಯಿಂಟ್ ಜ್ಞಾನದ ಕೊಡುಗೆ ಹೊಸದು. ಅಂದ್ರ ಸಂಶೋಧಕರು ಲಭ್ಯವಿರುವ ಜ್ಞಾನದ ಬಳಕೆಗಿಂತ ಹೊಸ ಜ್ಞಾನವನ್ನು ಪಡೆ ಪಡೆದುಕೊಳ್ಳೋಕೇನಂತೀವಿ? ಮೂಲಭೂತ ಸಂಶೋಧನೆ ಅಂತೀವಿ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ನ್ಯೂಟನ್ ರವರ ಚಲನೆಗಳ ನಿಯಮದ ಕೊಡುಗೆ ಆಗಿರ್ಬೋದು, ಅಥವಾ ಮತ್ತ ಐನ್ಸ್ಟೈನ್ ಅವರ ಗುರುತ್ವ ಸಿದ್ಧಾಂತ, ಇವು ಮೂಲಭೂತ ಸಂಶೋಧನೆಗೆ ಉದಾಹರಣೆ. ಇನ್ ಸೆಕೆಂಡ್ ಒನ್ ಯಾವ್ದಾಗೈತಿ? ಅನ್ವಯಿಕ ಸಂಶೋಧನೆ ಅಂದ್ರೆ ಒಂದು ನಿರ್ದಿಷ್ಟ ಕ್ಷೇತ್ರಕ್ಕೆ ಅನ್ವಯಿಸುವುದಕ್ಕೇನಂತೀವಿ? ಅನ್ವಯಿಕ ಸಂಶೋಧನೆ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ರಾಕೆಟ್ ಉಡಾವಣೆ. ರಾಕೆಟ್ ಉಡಾವಣೆ ಎಂಬುದು ಅನ್ವಯಿಕ ಸಂಶೋಧನೆಗೆ ಉದಾಹರಣೆ. ಈಗ ಥರ್ಡ್ ಒನ್ ಯಾವುದು? ಕ್ರಿಯಾ ಸಂಶೋಧನೆ, ಆಕ್ಷನ್ ರಿಸರ್ಚ್ ಅಂತ ಹೇಳಿ ಕರಿತೀವಿ. ಅಂದ್ರ ಒಂದು ಸನ್ನಿವೇಶದಲ್ಲಿನ ಸಮಸ್ಯೆಗೆ ತತ್ಕ್ಷಣ ಪ್ರತಿಕ್ರಿಯಿಸುವ ಕಾರ್ಯ ಕೇಂದ್ರೀಕರಿಸುವುದಕ್ಕೇನಂತೀವಿ? ಕ್ರಿಯಾ ಸಂಶೋಧನೆ ಅಂತ ಹೇಳಿ ಕರಿತೀವಿ. ಇವೆಲ್ಲವೂ ಕೂಡ ಸಂಶೋಧನೆ ವಿಧಗಳಾಗ್ಯವು. ಇನ್ ನೆಕ್ಸ್ಟ್ ಒನ್ ನೋಡ್ಬೋದು, ಸಂಶೋಧನೆಯ ಹಂತಗಳು. ಸಂಶೋಧನೆ ಹಂತಗಳು ಮುಖ್ಯವಾಗಿ ಆರು ಹಂತಗಳನ್ನು ನೋಡ್ಬೋದು. ಇಲ್ಲಿ ಮೊದಲೇದು ಸಮಸ್ಯೆಯನ್ನು ಗುರುತಿಸುವುದು ಮತ್ತು ಆಯ್ಕೆ ಮಾಡುವುದು.
ಇಲ್ಲಿ ಫಸ್ಟ್ ಪಾಯಿಂಟ್ ನೋಡ್ಬೋದು, ಸಂಶೋಧಕರು ತಮ್ಮ ಸುತ್ತಮುತ್ತಲು ಇರುವ ಸಾಕಷ್ಟು ಸಮಸ್ಯೆಗಳಲ್ಲಿ ಸೂಕ್ತವಾದನ್ನು ಗುರುತಿಸುವುದು. ಸೆಕೆಂಡ್ ಒನ್, ಯಾವ ಸಮಸ್ಯೆಯ ಪರಿಹಾರ ಅಗತ್ಯವಾದುದು, ಯಾವುದಕ್ಕೆ ಪರಿಹಾರ ನೀಡಲು ಸಾಧ್ಯ ಮತ್ತು ಸಂಪನ್ಮೂಲಗಳ ಲಭ್ಯತೆ, ಆ ಕ್ಷೇತ್ರದಲ್ಲಿ ತಮ್ಮ ಅನುಭವ ಮುಂತಾದವುಗಳನ್ನು ಆಧರಿಸಿ ಸಮಸ್ಯೆಯನ್ನು ಗುರುತಿಸಿ ಆಯ್ಕೆ ಮಾಡಬೇಕು. ಅಂದ್ರ ಸಂಶೋಧಕರು ತಮ್ಮ ಸುತ್ತಮುತ್ತಲಿನ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗೆ ಯಾವ ಪರಿಹಾರ ಸೂಕ್ತವೆಂದು ಗುರುತಿಸಿ ಆಯ್ಕೆ ಮಾಡುವುದು. ಇದು ಸಂಶೋಧನೆ ಮೊದಲನೇ ಹಂತ ಆಗೈತಿ. ಇನ್ನು ಎರಡನೇ ಹಂತ ಸಮಸ್ಯೆಯನ್ನು ವ್ಯಾಖ್ಯಾನಿಸಿ ಉದ್ದೇಶಗಳನ್ನು ಪಟ್ಟಿ ಮಾಡುವಂಥದ್ದು. ಅಂದ್ರೆ ಫಸ್ಟ್ ಪಾಯಿಂಟ್, ಸಂಶೋಧನೆಗೆ ಆಯ್ಕೆ ಮಾಡಿದ ಸಮಸ್ಯೆಯನ್ನು ವ್ಯವಸ್ಥಿತವಾಗಿ ಅಂದ್ರೆ ವ್ಯಾಪ್ತಿ ಆಧರಿಸಿ ವ್ಯಾಖ್ಯಾನಿಸುವುದು ಹಾಗೂ ಅದರ ಉದ್ದೇಶಗಳನ್ನು ಸಹ ಪಟ್ಟಿ ಮಾಡುವಂಥದ್ದು. ಸೆಕೆಂಡ್, ಈ ಮೊದಲು ನಡೆದ ಸಂಶೋಧನೆಗಳನ್ನು ಆಧರಿಸಿ ಸೂಕ್ತ ಸಾಹಿತ್ಯದ ಪುನರಾವಲೋಕನ, ಅನುಭವ ಮುಂತಾದವುಗಳನ್ನು ಆಧರಿಸಿ ಉದ್ದೇಶಗಳನ್ನು ಪಟ್ಟಿ ಮಾಡಬೇಕು. ಇದು ಎರಡನೇ ಹಂತ. ಇನ್ನು ಮೂರನೇ ಹಂತ ಸಂಶೋಧನಾ ವಿನ್ಯಾಸದ ತಯಾರಿಕೆ ಅಂದ್ರೆ ಪ್ರಿಪ್ರೇಷನ್ ಆಫ್ ರಿಸರ್ಚ್ ಡಿಸೈನ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಮೊದಲೇದ್ ನೋಡ್ಬೋದು, ಸಂಶೋಧನೆಯನ್ನು ಯಾವ ವಿಧಾನದಲ್ಲಿ ಮಾಡಬೇಕು ಎಂದು ಪೂರ್ವ ನಿರ್ಧರಿತ ಯೋಜನೆಯನ್ನು ತಯಾರಿಸುವುದು. ಸೆಕೆಂಡ್, ಚಲಕ, ಪ್ರಾಕಲ್ಪನೆ, ನಮೂನೆ ಮುಂತಾದವುಗಳ ಕುರಿತು ವ್ಯವಸ್ಥಿತವಾದ ಯೋಜನೆಯನ್ನು ತಯಾರಿಸಬೇಕು. ಥರ್ಡ್ ಒನ್, ಸಂಶೋಧನೆ ಕಾರ್ಯಕ್ಕೆ ಈ ಹಂತವು ಪೂರ್ವ ತಯಾರಿ ಆಗಿರುತ್ತದೆ. ಅಂದ್ರೆ ಸಂಶೋಧಕರು ಸಂಶೋಧನೆಯನ್ನು ಮಾಡ್ಬೇಕಂದ್ರ ಮೊದಲ ಅದ್ರ ಬಗ್ಗೆ ಪೂರ್ವ ನಿರ್ಧಾರವನ್ನು ತಿಳಿದುಕೊಳ್ಳುವಂಥದ್ದು. ಇದು ಮೂರನೇ ಹಂತ. ಇನ್ನು ನಾಲ್ಕನೇ ಹಂತ ಹೇಳ್ಬೇಕಂದ್ರೆ ದತ್ತಾಂಶ ಸಂಗ್ರಹಣೆ, collection of data. First one, ಸಂಶೋಧನೆಗೆ ಪೂರಕವಾದ ಪರಿಮಾಣಾತ್ಮಕ ಹಾಗೂ ಗುಣಾತ್ಮಕ ದತ್ತಾಂಶವನ್ನು ಸಂಗ್ರಹಿಸುವುದು. ಸೆಕೆಂಡ್, ದತ್ತಾಂಶ ಸಂಗ್ರಹಣೆಗೆ ವಿವ ವಿವಿಧ ಸಾಧನ ಮತ್ತು ತಂತ್ರಗಳನ್ನು ಅಗತ್ಯವಾಗಿದೆ. ಪ್ಲಸ್ ದತ್ತಾಂಶ ಹಂತಗಳಲ್ಲಿ ದತ್ತಾಂಶಗಳನ್ನು ಸಂಶೋಧನಾ ಪ್ರಕ್ರಿಯೆಗೆ ಸಾಕ್ಷ್ಯಾಧಾರಗಳಾಗಿರುವುದರಿಂದ ಸರಿಯಾಗಿ ವ್ಯವಸ್ಥಿತವಾಗಿ ಸಂಗ್ರಹಿಸುವುದು. ಇದು ಕೂಡ ಸಂಶೋಧನಾ ಹಂತಕ್ಕೆ ಪ್ರಮುಖ ಆಗೈತಿ. ನೆಕ್ಸ್ಟ್ ಒನ್, ದತ್ತಾಂಶ ವಿಶ್ಲೇಷಣೆ. ದತ್ತಾಂಶ ವಿಶ್ಲೇಷಣೆ ಬಗ್ಗೆ ಹೇಳ್ಬೇಕಂದ್ರ ಸಂಗ್ರಹಿಸಿರುವ ದತ್ತಾಂಶವನ್ನು ಪರಿಮಾಣಾತ್ಮಕವಾಗಿ ಗುಣಾತ್ಮಕವಾಗಿ ವಿಶ್ಲೇಷಿಸುವುದು. ಸೆಕೆಂಡ್, ದತ್ತಾಂಶ ವಿಶ್ಲೇಷಣೆಗೆ ಗಣಿತ ಹಾಗೂ ಸಂಖ್ಯಾಶಾಸ್ತ್ರದ ಜ್ಞಾನ ಸು ಸಹ ಅಪೇಕ್ಷಣೀಯ. ನೆಕ್ಸ್ಟ್, ದತ್ತಾಂಶ ವಿಶ್ಲೇಷಣೆಯಲ್ಲಿ ಮುಖ್ಯವಾಗಿ ಪ್ರಸ್ತುತ ಗಣಕಯಂತ್ರ ಆಧರಿಸಿ ದತ್ತಾಂಶ ವಿಶ್ಲೇಷಣೆಯನ್ನು ಮಾಡಬಹುದು ಅಂತ ಹೇಳ್ತೀವಿ. ಇನ್ ಲಾಸ್ಟ್ ಒನ್, ನಿರ್ಧಾರ ಕೈಗೊಳ್ಳುವುದು ಮತ್ತು ವರದಿ ತಯಾರಿಕೆ, decision making and preparing report.
ಇಲ್ಲಿ ಸಂಶೋಧನಾ ಹಂತದಲ್ಲಿ ಹೇಳ್ಬೇಕಂದ್ರೆ ಸಂಗ್ರಹಿಸಿದ ಹಾಗೂ ವಿಶ್ಲೇಷಿಸಿದ ದತ್ತಾಂಶವನ್ನು ಆಧರಿಸಿ ಸೂಕ್ತ ನಿರ್ಧಾರಗಳನ್ನು ಕೈಗೊಳ್ಳುವಂಥದ್ದು. ನೆಕ್ಸ್ಟ್ ಸಂಪೂರ್ಣ ಸಂಶೋಧನೆಯನ್ನು ಕುರಿತು ಹಂತ ಹಂತವಾಗಿ ವರದಿಯನ್ನು ತಯಾರಿಸುವುದು. ಇನ್ ಲಾಸ್ಟ್ ಒನ್, ಇತರ ಹೊಸ ಸಂಶೋಧಕರಿಗೆ ಸಂಶೋಧನಾ ವರದಿಯು ಮಾರ್ಗಸೂಚಿ ಆಗಿರಬೇಕು. ಇವೆಲ್ಲವೂ ಸಂಶೋಧನಾ ಹಂತಗಳಂತ ಹೇಳ್ಬೋದು. ಇನ್ ನೆಕ್ಸ್ಟ್ ಒನ್ ನೋಡೋದಂದ್ರ ಇನ್ನ ಸಂಶೋಧನೆಯ ಪ್ರಕಾರಗಳನ್ನು ನೋಡೋಣ. ಸಂಶೋಧನೆಯ ಪ್ರಕಾರಗಳಲ್ಲಿ ಮೊದಲೇದು ಐತಿಹಾಸಿಕ ಸಂಶೋಧನೆ. ಐತಿಹಾಸಿಕ ಸಂಶೋಧನೆ ಅಂದ್ರೆ ಭೂತಕಾಲದಲ್ಲಿ ನಡೆದ ಘಟನೆಗಳನ್ನು ಕುರಿತು ವರ್ತಮಾನದಲ್ಲಿ ವಿಶ್ಲೇಷಿಸಿ ಸತ್ಯವನ್ನು ತಿಳಿಯುವ ಪ್ರಯತ್ನಕ್ಕೆ ಐತಿಹಾಸಿಕ ಸಂಶೋಧನೆ ಅಂತ ಹೇಳಿ ಕರಿತೀವಿ. ಇದು ಸಂಶೋಧನೆಯ ಪ್ರಕಾರಗಳಲ್ಲಿ ಮೊದಲೇದಾಗೈತಿ. ಅಂದ್ರ ಇತಿ ಅಂದರೆ ಇತಿಹಾಸದ ಬಗ್ಗೆ ಅರ್ಥ ಹೇಳ್ಬೇಕಂದ್ರ ಇತಿ ಅಂದರೆ ಈ ರೀತಿಯಾಗಿ ಅಥವಾ ಹಾಸ ಎಂದರೆ ಇತ್ತು ಎಂದರ್ಥ. ಅಂದ್ರ ಈ ರೀತಿಯಾಗಿ ಇತ್ತು ಎಂದು ಹೇಳುವುದಕ್ಕೆ ಏನಂತೀವಿ? ಐತಿಹಾಸಿಕ ಸಂಶೋಧನೆ ಅಂತ ಹೇಳಿ ಕರಿತೀವಿ. ಇನ್ನು ಸೆಕೆಂಡ್ ಒನ್ ಯಾವ್ದಾಗೈತಿ? ವಿವರಣಾತ್ಮಕ ಸಂಶೋಧನೆ. ಸೆಕೆಂಡ್ ಒನ್ ವಿವರಣಾತ್ಮಕ ಸಂಶೋಧನೆ ಅಂದ್ರ ಪ್ರಚಲಿತ ವಿದ್ಯಮಾನಗಳನ್ನು ವಿಶ್ಲೇಷಿಸುವ ಸಂಶೋಧನೆಗೆ ವಿವರಣಾತ್ಮಕ ಸಂಶೋಧನೆ ಅಂತ ಹೇಳಿ ಕರಿತೀವಿ. ಈ ವಿವರಣಾತ್ಮಕ ಸಂಶೋಧನೆಗಳಲ್ಲಿ ಮತ್ತೆ ನಾಲ್ಕು ವಿಧಾನಗಳನ್ನು ನೋಡ್ಬೋದು ಇಲ್ಲಿ. ಮೊದಲೇದು ಯಾವ್ದಂದ್ರ ಸಮೀಕ್ಷೆ, ಎರಡನೇದು ಸಹಸಂಬಂಧ, ಮೂರನೇದು ವಿಕಾಸಾತ್ಮಕ, ನಾಲ್ಕನೇದು ವ್ಯಕ್ತಿ ಅಧ್ಯಯನ. ಮೊದಲೇದು ಸಮೀಕ್ಷೆ ಅಂದ್ರ ನೈಜ ಪರಿಸರದ ಅವಲೋಕನ ಮಾಡಿ ಅಂಕಿಅಂಶ ಸಂಗ್ರಹಿಸುವ, ಅಭಿಪ್ರಾಯಗಳನ್ನು ಸಂಗ್ರಹಿಸುವ ಸಂಶೋಧನಾ ವಿಧಾನಕ್ಕೆ ಏನಂತೀವಿ? ಸಮೀಕ್ಷೆ ಅಂತ ಹೇಳ್ತೀವಿ. ಸೆಕೆಂಡ್ ಒನ್ ಸಹ ಸಂಬಂಧ, ಕೊರಿಲೇಷನ್ ಅಂದ್ರೆ ಎರಡು ಗುಂಪುಗಳ ಅಥವಾ ಚಲಕಗಳ ಮಧ್ಯದ ಸಂಖ್ಯಾಶಾಸ್ತ್ರೀಯ ಸಹ ಸಂಬಂಧ ತಿಳಿಯುವುದೇ ಸಹ ಸಂಬಂಧ ಅಂತ ಹೇಳಿ ಕರಿತೀವಿ. ಥರ್ಡ್ ಒನ್ ವಿಕಾಸಾತ್ಮಕ, ಡೆವಲಪ್ಮೆಂಟಲ್ ಅಂದ್ರೆ ಯಾವುದೇ ವ್ಯಕ್ತಿಯ ದೈಹಿಕ ಆಗಿರ್ಬೋದು, ಸಾಮಾಜಿಕ, ಮಾನಸಿಕ, ಭಾವನಾತ್ಮಕ ವಿಕಾಸಗಳ ಅಧ್ಯಯನಕ್ಕೆ ಏನಂತೀವಿ? ವಿಕಾಸಾತ್ಮಕ ಅಂತ ಹೇಳಿ ಕರಿತೀವಿ. ಇನ್ ಲಾಸ್ಟ್ ಒನ್ ವ್ಯಕ್ತಿ ಅಧ್ಯಯನ ಅಂದ್ರೆ ಓರ್ವ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಆಳವಾದ ಅಧ್ಯಯನ ಅಧ್ಯಯನಕ್ಕೆ ಏನಂತೀವಿ? ವ್ಯಕ್ತಿ ಅಧ್ಯಯನ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಥರ್ಡ್ ಒನ್ ಪ್ರಾಯೋಗಿಕ ಸಂಶೋಧನೆ. ಮೂರನೇದು ಯಾವುದು? ಪ್ರಾಯೋಗಿಕ ಸಂಶೋಧನೆ ಅಂದ್ರ ನಿಯಂತ್ರಿತ ಸನ್ನಿವೇಶದಲ್ಲಿ ಕೈಗೊಳ್ಳುವ ವೀಕ್ಷಣೆಗೆ ಏನಂತೀವಿ? ಪ್ರಾಯೋಗಿಕ ಸಂಶೋಧನೆ ಅಂತ ಹೇಳಿ ಕರಿತೀವಿ. ಇಲ್ಲಿ ಪ್ರಾಯೋಗಿಕ ಸಂಶೋಧನೆಯು ನಿಯಂತ್ರಿತ ಗುಂಪು, ಪ್ರಾಯೋಗಿಕ ಗುಂಪು. ಇಲ್ಲಿ ಪ್ರಾಯೋಗಿಕ ಸಂಶೋಧನೆಯು ನಿಯಂತ್ರಿತ ಗುಂಪು ಮತ್ತು ಪ್ರಾಯೋಗಿಕ ಗುಂಪುಗಳನ್ನು ಒಳಗೊಂಡಿದೆ. ನೆಕ್ಸ್ಟ್ ಯಾವುದೇ ಪ್ರಯೋಗದಲ್ಲಿ ರಿಫ್ಲೆಕ್ಷನ್, ರ್ಯಾಂಡಮೈಸೇಷನ್, ಮನಿಪುಲೇಷನ್ ಹಾಗೂ ಕಂಟ್ರೋಲ್ ತತ್ವಗಳನ್ನು ಸಹ ಬಳಕೆ ಮಾಡುತ್ತದೆ.
ಇನ್ನು ಫೋರ್ತ್ ಒನ್ ಜನಾಂಗೀಯ ಸಂಶೋಧನೆ. ಜನಾಂಗೀಯ ಸಂಶೋಧನೆ ಅಂದ್ರೆ ನಿರ್ದಿಷ್ಟ ಸಮುದಾಯ ಅಥವಾ ಸಮಾಜದಲ್ಲಿ ರೂಢಿಯಲ್ಲಿರುವ ವರ್ತನೆಗಳನ್ನು ಅಧ್ಯಯನ ಮಾಡುವುದಕ್ಕೆ ಏನಂತೀವಿ? ಜನಾಂಗೀಯ ಸಂಶೋಧನೆ ಅಂತ ಹೇಳಿ ಕರಿತೀವಿ. ಹೆಚ್ಚಾಗಿ ಇದನ್ನ ಮಾನವಶಾಸ್ತ್ರದಲ್ಲಿ ಬಳಕೆ ಮಾಡುವಂಥದ್ದು. ಇದು ಜನಾಂಗೀಯ ಸಂಶೋಧನೆಗೆ. ಒಟ್ಟು ಸಂಶೋಧನೆಯಲ್ಲಿ ನಾಲ್ಕು ಪ್ರಕಾರಗಳನ್ನು ನೋಡಿದ್ದೀವಿ. ನೆಕ್ಸ್ಟ್ ಒನ್ ನೋಡೋಣ, ಸಂಬಂಧಿಸಿದ ಸಾಹಿತ್ಯದ ಅವಲೋಕನ, ರಿವ್ಯೂ ಆಫ್ ರಿಲೇಟೆಡ್ ಲಿಟ್ರೇಚರ್. ಸಂಬಂಧಿಸಿದ ಸಾಹಿತ್ಯ ಅವಲೋಕನ ಅಂದ್ರ ಸಂಶೋಧನೆಯನ್ನು ನಡೆಸಲು ಸಂಶೋಧಕರು ಸೂಕ್ತ ಸಾಹಿತ್ಯವನ್ನು ಅವಲೋಕಿಸಬೇಕು. ಅಂದ್ರ ಸಂಶೋಧಕರು ಏನ್ ಮಾಡ್ಬೇಕಂದ್ರ ಸಂಶೋಧನೆ ಬಗ್ಗೆ ತಿ- ಅಂದ್ರ ಸಂಶೋಧನೆಯನ್ನು ಮಾಡಲು ಸಂಶೋಧಕರು ಏನ್ ಮಾಡ್ಬೇಕಂದ್ರ ಮೊದಲು ಒಂದು ಸಾಹಿತ್ಯದ ಬಗ್ಗೆ ಮೊದಲೇ ಅವರಿಗೆ ಅವಲೋಕನ ಅಂದ್ರೆ ಮೊದಲೇ ಅದ್ರ ಬಗ್ಗೆ ತಿಳಿದುಕೊಳ್ಳುವಂತಿರಬೇಕು. ಅದಕ್ಕೇನಂತೀವಿ? ಸಂಬಂಧಿಸಿದ ಸಾಹಿತ್ಯ ಅವಲೋಕನ ಅಂತ ಕರಿತೀವಿ. ಇಲ್ಲಿ ದತ್ತಾಂಶದ ಮೂಲಗಳನ್ನು ನೋಡ್ಬೋದು. ಮೊದಲೇದಾವುದು? ಪ್ರಾಥಮಿಕ ದತ್ತಾಂಶ ಮೂಲ ಅಂದ್ರೆ ಪ್ರೈಮರಿ, ಎರಡನೇದು ದ್ವಿತೀಯಕ ದತ್ತಾಂಶ ಮೂಲ ಅಂದ್ರೆ ಸೆಕೆಂಡರಿ. ದತ್ತಾಂಶ ಮೂಲಗಳಲ್ಲಿ ಎರಡು ವಿಧಗಳನ್ನು ನೋಡ್ತೀವಿ. ಮೊದಲೇದು ಪ್ರಾಥಮಿಕ ದತ್ತಾಂಶ ಅಂದ್ರ ಸ್ವಯಂ ಅನುಭವದಿಂದ ಅಥವಾ ನೇರವಾಗಿ ರಚನೆಯಾದ ಸಾಹಿತ್ಯಕ್ಕೆ ಏನಂತೀವಿ? ಪ್ರಾಥಮಿಕ ದತ್ತಾಂಶ ಮೂಲ ಅಂತ ಹೇಳಿ ಕರಿತೀವಿ. ಇಲ್ಲಿ ಉದಾಹರಣೆ ಹೇಳ್ಬೇಕಂದ್ರ ಶಾಸನ ಆಗಿರ್ಬೋದು, ವೀರಗಲ್ಲು, ಘನತೆ ಆಗಿರ್ಬೋದು, ಅಥವಾ ಅವಲೋಕನ, ಪ್ರಶ್ನಾವಳಿ, ಸಂದರ್ಶನ ಇವೆಲ್ಲ ಏನಾಗ್ಯಾವ ಅಂದ್ರ ಪ್ರಾಥಮಿಕ ದತ್ತಾಂಶ ಮೂಲಕ ಉದಾಹರಣೆ ಆಗಿವೆ. ಇನ್ ಸೆಕೆಂಡ್ ಒನ್ ದ್ವಿತೀಯಕ ದತ್ತಾಂಶ ಅಂದ್ರ ಇತರರು ರಚಿಸಿದ ವರದಿ ಆಧರಿಸಿ ಮಾಹಿತಿ ಪಡೆಯುವ ವಿಧಾನಕ್ಕೆ ದ್ವಿತೀಯಕ ಮೂಲ ದತ್ತಾಂಶ ಅಂತ ಹೇಳಿ ಕರಿತೀವಿ. ಇಲ್ಲಿ ಉದಾಹರಣೆ ನೋಡ್ಬೋದು, ಇಲಾಖೆ ವರದಿಗಳು, ಪತ್ರಿಕೆಗಳು, ಜೀವನ ಚರಿತ್ರೆಗಳಾಗಿರ್ಬೋದು, ಸ್ಮರಣಿಕೆಗಳು ಇತ್ಯಾದಿಗಳು ಏನಾಗ್ಯಾವಂದ್ರ ದ್ವಿತೀಯಕ ದತ್ತಾಂಶಕ ಉದಾಹರಣೆಯಾಗಿವೆ. ನೆಕ್ಸ್ಟ್ ಒನ್ ನೋಡ್ಬೋದು, ಚಲಕ ಅಥವಾ ಚರಾಂಶ, ವೇರಿಯೇಬಲ್ ಅಂತ ಹೇಳಿ ಕರಿತೀವಿ. ಚಲಕ ಅಂದ್ರ ಸನ್ನಿವೇಶಗಳಿಗೆ ತಕ್ಕಂತೆ ಅಳೆಯಬಹುದಾದ ಹಾಗೂ ಬದಲಾಗುವ ಅಂಶಗಳಿಗೆ ಚಲಕ ಅಂತ ಹೇಳಿ ಕರಿತೀವಿ. ಚಲಕದಲ್ಲಿ ಮುಖ್ಯವಾಗಿ ಐದು ವಿಧಗಳನ್ನು ನೋಡ್ತೀವಿ, ಟೈಪ್ಸ್ ಆಫ್ ವೇರಿಯೇಬಲ್. ಮೊದಲೇದು ಯಾವ್ದಂದ್ರ ಸ್ವತಂತ್ರ, ಇಂಡಿಪೆಂಡೆಂಟ್, ಎರಡನೇದು ಪರತಂತ್ರ, ಡಿಪೆಂಡೆಂಟ್, ಮೂರನೇದು ಮಧ್ಯಸ್ಥ, ನಾಲ್ಕನೇದು ಮಧ್ಯವರ್ತಿ, ಲಾಸ್ಟ್ ಒನ್ ನಿಯಂತ್ರಕ ಅಂದ್ರೆ ಕಂಟ್ರೋಲ್. ಚಲಕದ ವಿಧಗಳ ಬಗ್ಗೆ ಒಂದೊಂದ ನೋಡ್ಕೋತಾ ಹೋಗೋಣ. ಮೊದಲೇದು ಯಾವುದು? ಸ್ವತಂತ್ರ ಚಲಕ. ಸ್ವತಂತ್ರ ಚಲಕ ಅಂದ್ರ ಇನ್ನೊಂದು ಚಲಕದ ಮೇಲೆ ಪ್ರಭಾವ ಬೀರಿ ಅದರ ಬದಲಾವಣೆಗೆ ಕಾರಣವಾದ ಚರಾಂಶವನ್ನು ಸ್ವತಂತ್ರ ಚಲಕ ಅಂತ ಹೇಳಿ ಕರಿತೀವಿ. ಉದಾಹರಣೆ ಹೇಳ್ಬೇಕಂದ್ರೆ ಶಿಕ್ಷಕರಾಗಿರ್ಬೋದು, ಬೋಧನೆ ಆಗಿರ್ಬೋದು, ಇವು ಸ್ವತಂತ್ರ ಚಲಕಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಇನ್ ಸೆಕೆಂಡ್ ಒನ್ ಪರತಂತ್ರ ಚಲಕ ಅಂದ್ರೆ ಇದನ್ನ ಅವಲಂಬಿತ ಚಲಕ ಅಂತ ಹೇಳಿ ಸಹ ಕರಿತೀವಿ. ಅಂದ್ರ ತನ್ನ ತನ್ನ ಬದಲಾವಣೆಗೆ ಮತ್ತೊಂದು ಚಲಕವನ್ನು ಅವಲಂಬಿಸಿರುವುದಕ್ಕೆ ಏನಂತೀವಿ? ಪರತಂತ್ರ ಚಲಕ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ವಿದ್ಯಾರ್ಥಿಗಳು ಕಲಿಕೆ, ಇದು ಪರತಂತ್ರ ಚಲಕ ಉದಾಹರಣೆ. ಥರ್ಡ್ ಒನ್ ಮಧ್ಯಸ್ಥ ಚಲಕ. ಅಂದ್ರೆ ಮಧ್ಯಸ್ಥ ಚಲಕಕ್ಕೆ ಎರಡನೆಯ ಸ್ವತಂತ್ರ ಚಲಕ ಅಂತ ಹೇಳಿ ಸಹ ಕರೀತಾರ. ಎರಡನೇ ಸ್ವತಂತ್ರ ಚಲಕ ಅಂತ ಹೇಳಿ ಮಧ್ಯಸ್ಥ ಚಲಕ ಕರೀತಾರ. ಇದು ಸ್ವತಂತ್ರ ಚಲಕವನ್ನು ಹೊರತುಪಡಿಸಿ ಬೇರೆ ಚಲಕವು ಪರತಂತ್ರ ಚಲಕದ ಮೇಲೆ ಪ್ರಭಾವ ಬೀ ಬೀರಿದರೆ ಇದನ್ನು ಮಧ್ಯಸ್ಥ ಚಲಕ ಅಂತ ಹೇಳಿ ಕರಿತೀವಿ. ಈಗ ಉದಾಹರಣೆ ಹೇಳ್ಬೇಕಂದ್ರ ಬುದ್ಧಿಶಕ್ತಿ ಆಗಿರ್ಬೋದು, ವಯಸ್ಸು, ಇವು ಮಧ್ಯಸ್ಥ ಚಲಕಕ್ಕೆ ಉದಾಹರಣೆ. ಇನ್ನು ಫೋರ್ತ್ ಒನ್ ಮಧ್ಯವರ್ತಿ ಚಲಕ. ಅಂದ್ರೆ ಮಧ್ಯವರ್ತಿ ಚಲಕಕ್ಕೆ ಅಳೆಯಲಾಗದ ಚಲಕ ಅಂತ ಹೇಳಿ ಸಹ ಕರೀತಾರ. ಅಳೆಯಲಾಗದ ಚಲಕ ಅಂತ ಹೇಳಿ ಯಾವ್ದು ಕರೀತಾರ? ಮಧ್ಯವರ್ತಿ ಚಲಕ ಕರೀತಾರ. ಇದು ಕೇವಲ ವೀಕ್ಷಣೆಯಿಂದ ಮಾತ್ರ ಗುರುತಿಸಬಹುದಾದ ಹಾಗೂ ಅಳತೆ ಮಾಡಲು ಸಾಧ್ಯವಾಗದ ಚಲಕಕ್ಕೆ ಮಧ್ಯವರ್ತಿ ಚಲಕ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ದಣಿವು, ಇದು ಮಧ್ಯವರ್ತಿ ಚಲಕಕ್ಕೆ ಉದಾಹರಣೆ. ಇನ್ನು ಫಿಫ್ತ್ ಒನ್ ನಿಯಂತ್ರಕ ಚಲಕ. ಇದು ಯಾವುದೇ ಚಲಕದ ಪ್ರಭಾವವನ್ನು ಪರತಂತ್ರ ಚಲಕದ ಮೇಲೆ ಶೂನ್ಯ ಅಥವಾ ತಟಸ್ಥಗೊಳಿಸುವ ಚಲಕಕ್ಕೆ ನಿಯಂತ್ರಕ ಚಲಕ ಅಂತ ಹೇಳಿ ಕರಿತೀವಿ. ಇದೆಲ್ಲವೂ ಕೂಡ ಚಲಕದ ವಿಧಗಳಾಗಿವೆ. ಈ ನೆಕ್ಸ್ಟ್ ನೋಡೋಣ, ಪ್ರಾಕಲ್ಪನೆ, ಹೈಪೋಥಿಸಸ್ ಅಂತ ಹೇಳಿ ಕರಿತೀವಿ. ಪ್ರಾಕಲ್ಪನೆ ಅರ್ಥ ನೋಡ್ಬೋದು ಇಲ್ಲಿ. ಹೈಪೋ ಲೆಸ್ ದೆನ್ ಅಂದ್ರೆ ಮೊದಲು ಎಂದು, ಥೀಸಸ್ ಎಂದರೆ ಪ್ರಬಂಧ ಎಂದರ್ಥ. ಹೈಪೋಥಿಸಸ್ ಎಂದರೆ ಪ್ರಬಂಧ ರಚನೆಗಿಂತ ಮೊದಲು ಮಾಡುವ ಕಲ್ಪನೆಗೆ ಏನಂತೀವಿ? ಹೈಪೋಥಿಸಸ್ ಅಂತೀವಿ. ಅಂದ್ರ ತಾನು ಓದಿರುವ ಸಿದ್ಧಾಂತಗಳು, ಜೀವನ ಅನುಭವ, ಪ್ರಚಲಿತ ಸನ್ನಿವೇಶಗಳನ್ನು ಆಧರಿಸಿ ಸಂಶೋಧಕರು ತಾವು ಮಾಡಬೇಕಾದ ಸಂಶೋಧನೆಯನ್ನು ಕುರಿತು ಮಾಡುವ ಕಲ್ಪನೆಗೆ ಏನಂತೀವಿ? ಪ್ರಾಕಲ್ಪನೆ ಅಂತ ಹೇಳಿ ಕರಿತೀವಿ. ಅಂದ್ರ ಸಂಶೋಧನೆಯ ಪೂರ್ವದಲ್ಲಿ ಸಂಶೋಧಕನು ಹೊಂದಿರುವ ಊಹೆ ಅಥವಾ ಕಲ್ಪನೆಗೆ ಏನಂತೀವಿ? ಪ್ರಾಕಲ್ಪನೆ ಅಂತ ಹೇಳಿ ಕರಿತೀವಿ. ಇಲ್ಲಿ ನೆಕ್ಸ್ಟ್ ನೋಡ್ಬೇಕಂದ್ರ ಪ್ರಾಕಲ್ಪನೆಗಳು ಸಂಶೋಧನೆಗೆ ಮಾರ್ಗಸೂಚಿ ಅಂತ ಹೇಳ್ಬೋದು ಅಥವಾ ತಾತ್ಕಾಲಿಕ ಪರಿಹಾರಗಳಂತ ಹೇಳ್ಬೋದು. ನೆಕ್ಸ್ಟ್ ಪ್ರಾಕಲ್ಪನೆಯು ಚಲಕಗಳ ಮಧ್ಯದ ಸಂಬಂಧ ವಿವರಿಸಿ ವಿವರಿಸುವ ತಾರ್ಕಿಕ ಹೇಳಿಕೆಗೆ ಪ್ರಾಕಲ್ಪನೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಪ್ರಾಕಲ್ಪನೆಯ ಪ್ರಕಾರಗಳನ್ನು ನೋಡ್ಬೋದು ಇಲ್ಲಿ. ಟೈಪ್ಸ್ ಆಫ್ ಹೈಪೋಥಿಸಸ್. ಪ್ರಾಕಲ್ಪನೆ ಪ್ರಕಾರಗಳಲ್ಲಿ ಐದು ಪ್ರಕಾರಗಳನ್ನು ನೋಡ್ಬೋದು. ಮೊದಲೇದು ಸಂಶೋಧನೆ ಅಂದ್ರೆ ರಿಸರ್ಚ್, ಎರಡನೇದು ಸಂಖ್ಯಾಶಾಸ್ತ್ರ ಸ್ಟ್ಯಾಟಿಸ್ಟಿಕಲ್, ಮೂರನೇದು ನಿರ್ದೇಶಿತ ಡೈರೆಕ್ಷನಲ್, ನಾಲ್ಕನೇದು ಶೂನ್ಯ, ಐದನೇದು ಪರ್ಯಾಯ. ಇವು ಪ್ರಾಕಲ್ಪನೆ ಪ್ರಕಾರಗಳಾಗಿವೆ. ಒಂದೊಂದ ನೋಡ್ಕೋತಾ ಹೋಗೋಣ. ಮೊದಲೇದು ಸಂಶೋಧನಾ ಪ್ರಾಕಲ್ಪನೆ. ಅಂದ್ರೆ ಹಲವು ಸಂಶೋಧನೆಯ ಫಲಿತಾಂಶಗಳನ್ನು ಆಧರಿಸಿ ರೂಪಿಸಿದ ಪ್ರಾಕಲ್ಪನೆಗೆ ಏನಂತೀವಿ? ಸಂಶೋಧನಾ ಪ್ರಾಕಲ್ಪನೆ ಅಂತ ಹೇಳಿ ಕರಿತೀವಿ. ಸೆಕೆಂಡ್ ಒನ್ ಸಂಖ್ಯಾಶಾಸ್ತ್ರ ಪ್ರಾಕಲ್ಪನೆ. ಅಂದ್ರೆ ಯಾವುದೇ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಚಲಕಗಳ ಮಧ್ಯದ ಸಹಸಂಬಂಧವನ್ನು ಸಂಖ್ಯಾ ರೂಪದಲ್ಲಿ ವ್ಯಕ್ತಪಡಿಸುವ ಪ್ರಾಕಲ್ಪನೆಗೆ ಸಂಖ್ಯಾಶಾಸ್ತ್ರ ಪ್ರಾಕಲ್ಪನೆ ಅಂತ ಹೇಳಿ ಕರಿತೀವಿ. ಇನ್ ಥರ್ಡ್ ಒನ್ ನಿರ್ದೇಶಿತ ಪ್ರಾಕಲ್ಪನೆ, ಡೈರೆಕ್ಷನಲ್ ಹೈಪೋಥಿಸಸ್. ಅಂದ್ರೆ ಚಲಕಗಳ ಮಧ್ಯದ ನಿರೀಕ್ಷಿತ ಫಲಿತಾಂಶವನ್ನು ಪ್ರತಿನಿಧಿಸುವ ಪ್ರಾಕಲ್ಪನೆಗೆ ನಿರ್ದೇಶಿತ ಪ್ರಾಕಲ್ಪನೆ ಅಂತ ಕರಿತೀವಿ. ಇದಕ್ಕೆ ಕಾರ್ಯಕಾರಿ ಪ್ರಾಕಲ್ಪನೆ ಅಂತ ಹೇಳಿ ಸಹ ಕರೀತಾರ.
ಅದಕ್ಕೆ ನಿರ್ದೇಶಿತ ಪ್ರಾಕಲ್ಪನೆಗೆ. ಇನ್ನ ಫೋರ್ತ್ ಒನ್ ಶೂನ್ಯ ಪ್ರಾಕಲ್ಪನೆ. ಯಾವುದೇ ಎರಡು ಚಲಕಗಳ ಮಧ್ಯದ ಸಹಸಂಬಂಧವನ್ನು ಸೊನ್ನೆ ಎಂದು ಪ್ರತಿನಿಧಿಸುವ ಪ್ರಾಕಲ್ಪನೆಗೆ ಶೂನ್ಯ ಪ್ರಾಕಲ್ಪನೆ ಅಂತ ಹೇಳಿ ಕರಿತೀವಿ. ಇನ್ ಫಿಫ್ತ್ ಒನ್ ಪರ್ಯಾಯ ಪ್ರಾಕಲ್ಪನೆ ಅಂದ್ರ ಸಂಶೋಧಕರು ಮೊದಲು ರೂಪಿಸಿದ ಪ್ರಾಕಲ್ಪನೆಯು ತಿರಸ್ಕರಿಸಲ್ಪಟ್ಟಾಗ ಅದರ ಬದಲಿಗೆ ರೂಪಿಸಿಕೊಳ್ಳುವ ಪ್ರಾಕಲ್ಪನೆಗೆ ಪರ್ಯಾಯ ಪ್ರಾಕಲ್ಪನೆ ಅಂತ ಕರೀತಾರ. ಇದೆಲ್ಲವೂ ಪ್ರಾಕಲ್ಪನೆಯ ಪ್ರಕಾರಗಳಾಗಿವೆ. ಇನ್ ನೆಕ್ಸ್ಟ್ ಒನ್ ಪ್ರತಿಚಯನ ಅಥವಾ ನಮೂನೆ ಅಥವಾ ಮಾದರಿ ಅಂತ ಕರಿತೀವಿ. ಪ್ರತಿಚಯನದ ಇಲ್ಲಿ ವ್ಯಾಖ್ಯಾನ ನೋಡ್ಬೋದು. ಗುಡ್ ಮತ್ತು ಹ್ಯಾಟ್ ಅವರು ಗುಡ್ ಮತ್ತು ಹ್ಯಾಟ್ ಅವರು ಹೇಳಿದ್ದಾರೆ. ಅಂದ್ರ ಬೃಹತ್ ಗುಂಪನ್ನು ಪ್ರತಿನಿಧಿಸುವ ಒಂದು ಚಿಕ್ಕ ಪ್ರತಿನಿಧಿಯೇ ಪ್ರತಿಚಯನ ಅಂತ ಹೇಳಿ ಗುಡ್ ಮತ್ತು ಹ್ಯಾಟ್ ಅವರು ತಮ್ಮದೇ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಅಂದ್ರೆ ಪ್ರತಿಚಯನವು ಬೃಹತ್ ಸಮುದಾಯದ ಅಧ್ಯಯನಕ್ಕೆ ಸಹಕಾರಿಯಾಗಿದೆ. ಇನ್ನು ಪ್ರತಿಚಯನದ ಗುಣಲಕ್ಷಣಗಳನ್ನು ನೋಡ್ಬೋದು. ಫಸ್ಟ್ ಒನ್ ಸಮಷ್ಟಿಯ ಗುಣವಿರಬೇಕು. ಸೆಕೆಂಡ್ ಸ್ವತಂತ್ರವಾಗಿದ್ದು ಸೂಕ್ತ ಗಾತ್ರ ಹೊಂದಿರಬೇಕು. ಥರ್ಡ್ ಒನ್ ದೋಷ ಮುಕ್ತವಾಗಿದ್ದು ಸಂಭವನೀಯತೆಯನ್ನು ಸಹ ಪ್ರತಿಚಯನ ಹೊಂದಿರತಕ್ಕದ್ದು. ಇವು ಪ್ರತಿಚಯನದ ಪ್ರಮುಖ ಗುಣಲಕ್ಷಣಗಳಾಗಿವೆ. ಇನ್ನು ನೆಕ್ಸ್ಟ್ ಹದಿನೇಳುನೂರ ಎಂಬತ್ತಾರರಲ್ಲಿ ಮೊದಲ ಬಾರಿಗೆ ಪಿಯರ್ಸ್ ಲಾಪ್ಲೇಸ್ ರವರು ಪ್ರತಿಚಯನ ವಿಧಾನದಿಂದ ಫ್ರಾನ್ಸ್ನ ಜನಸಂಖ್ಯೆಯನ್ನು ಲೆಕ್ಕಿಸಿದರು. ನೆಕ್ಸ್ಟ್ ಪ್ರತಿಚಯನದ ವಿಧಾನಗಳನ್ನು ನೋಡ್ಬೋದು. ಇಲ್ಲಿ ಪ್ರತಿಚಯನದ ವಿಧಾನಗಳಲ್ಲಿ ಮುಖ್ಯವಾಗಿ ಎರಡು ಟೈಪ್ಸ್ ನೋಡ್ತೀವಿ. ಒಂದು ಸಂಭವನೀಯ ಪ್ರತಿಚಯನ, ಎರಡು ಸಂಭಾವ್ಯ ರಹಿತ ಪ್ರತಿಚಯನ. ಇಲ್ಲಿ ಸಂಭವನೀಯ ಪ್ರತಿಚಯನ ಅಂದ್ರೆ ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ the ಪ್ರಕಾರಗಳನ್ನು ನೋಡ್ಬೋದು. ಇಲ್ಲಿ ಮೊದಲೇದು ಇಲ್ಲಿ ಸಂಭವನೀಯ ಪ್ರತಿಚಯನ ಅಂದ್ರೆ ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ನ ಪ್ರಕಾರಗಳು ನೋಡ್ಬೋದು. ಮೊದಲೇದು ಸರಳ ಸಿಂಪಲ್ ಸಿಂಪಲ್ ರ್ಯಾಂಡಮ್ ಸ್ಯಾಂಪ್ಲಿಂಗ್ ಅಂದ್ರೆ ಸರಳ ಯಾದೃಚ್ಛಿಕ ಮಾದರಿ. ಸೆಕೆಂಡ್ ಸಿಸ್ಟಮೆಟಿಕ್ ಸ್ಯಾಂಪ್ಲಿಂಗ್ ಅಂದ್ರೆ ವ್ಯವಸ್ಥಿತ ಮಾದರಿ. ಥರ್ಡ್ ಒನ್ ಸ್ಟ್ರಾಟಿಫೈಡ್ ಸ್ಯಾಂಪ್ಲಿಂಗ್ ಅಂದ್ರೆ ಶ್ರೇಣೀಕೃತ ಮಾದರಿ. ಫೋರ್ತ್ ಒನ್ ಕ್ಲಸ್ಟರ್ ಸ್ಯಾಂಪ್ಲಿಂಗ್ ಅಂದ್ರೆ ಇದು ಕ್ಲಸ್ಟರ್ ಸ್ಯಾಂಪ್ಲಿಂಗ್ ಅಂದ್ರೆ ಕ್ಲಸ್ಟರ್ ಮಾದರಿ ಅಂತ ಹೇಳಿ ಕರಿತೀವಿ. ಇನ್ನು ಎರಡನೇದು ಯಾವ್ದಂದ್ರೆ ಸಂಭಾವ್ಯ ರಹಿತ ಪ್ರತಿಚಯನ ಅಂದ್ರೆ ನಾನ್ ಪ್ರೊಬಬಿಲಿಟಿ ಸ್ಯಾಂಪ್ಲಿಂಗ್. ಇದರ ಪ್ರಕಾರಗಳನ್ನು ನೋಡ್ಬೇಕಂದ್ರ ಮೊದಲೇದು ಕನ್ವೀನಿಯಂಟ್ ಸ್ಯಾಂಪ್ಲಿಂಗ್ ಅಂದ್ರೆ ಅನುಕೂಲಕರ ಮಾದರಿ. ಸೆಕೆಂಡ್ ಒನ್ ಜಡ್ಜ್ಮೆಂಟ್ ಸ್ಯಾಂಪ್ಲಿಂಗ್ ಅಂದ್ರೆ ತೀರ್ಪಿನ ಮಾದರಿ. ಥರ್ಡ್ ಒನ್ ಕೋಟಾ ಸ್ಯಾಂಪ್ಲಿಂಗ್ ಅಂದ್ರೆ ಕೋಟಾ ಮಾದರಿ. ಫೋರ್ತ್ ಒನ್ ಸ್ನೋಬಾಲ್ ಸ್ಯಾಂಪ್ಲಿಂಗ್ ಅಂದ್ರೆ ಸ್ನೋಬಾಲ್ ಮಾದರಿ ಅಂತ ಹೇಳಿ ಕರಿತೀವಿ. ಇವು ಪ್ರತಿಚಯನದ ಪ್ರಮುಖ ವಿಧಾನಗಳಾಗಿವೆ ಅಂತ ಹೇಳ್ಬೋದು. ನೆಕ್ಸ್ಟ್ ಒನ್ ನೋಡ್ಬೋದು, ಸಂಭವನೀಯ ಪ್ರತಿಚಯನ ಅಥವಾ ಮಾದರಿ. ಪ್ರತಿಚಯನ ಅಂದ್ರು ಅಂದ್ರ ಮಾದರಿ ಅಂದ್ರು ಒಂದ, ನಮೂನೆ ಅಂದ್ರು ಒಂದ. ಈಗ ಸಂಭವನೀಯ ಪ್ರತಿಚಯನ ಅಂದ್ರ ಸಮುದಾಯದ ಪ್ರತಿ ಘಟಕವು ಆಯ್ಕೆಯಾಗುವ ಸಮಾನ ಸಾಧ್ಯತೆಯನ್ನು ಹೊಂದಿರುವ ಪ್ರತಿಚಯನಕ್ಕೆ ಸಂಭವನೀಯ ಪ್ರತಿಚಯನ ಅಂತ ಹೇಳಿ ಕರಿತೀವಿ. ಪ್ರತಿಚಯನ ವಿಧಗಳಲ್ಲಿ ಮೊದಲೇದು ಯಾವ್ದು ನೋಡಿದ್ವಿ? ಸರಳ ಯಾದೃ ಯಾದೃಚ್ಛಿಕ ಪ್ರತಿಚಯನ. ಇಲ್ಲಿ ನೋಡ್ಬೋದು, ಎಲ್ಲಾ ವಿಧದ ಪ್ರತಿಚಯನಗಳಿಗೆ ಮೂಲವಾಗಿದೆ. ಸೆಕೆಂಡ್, ಲ್ಯಾಟರಿ ಮತ್ತು ಜೋಡಿ ವಿಧಾನಗಳ ಮೂಲಕ ಪ್ರತಿದರ್ಶಿ ಆಯ್ಕೆಯನ್ನು ಮಾಡಬಹುದು. ಥರ್ಡ್, ವೇಳೆ ಮತ್ತು ಹಣಕಾಸಿನ ದೃಷ್ಟಿಯಿಂದ ಸಹ ಸರಳ ಯಾದೃಚಿ ಯಾದೃಚ್ಛಿಕ ಪ್ರತಿಚಯನ ಉಪಯುಕ್ತವಾಗಿದೆ. ಇನ್ ಸೆಕೆಂಡ್ ಯಾವ್ದ್ರಿ? ಕ್ರಮಬದ್ಧ ಅಥವಾ ವ್ಯವಸ್ಥಿತ ಪ್ರತಿಚಯನ. ಅಂದ್ರ ನಮೂನೆಯ ಎಲ್ಲಾ ಸದಸ್ಯರನ್ನು ಅನುಕ್ರಮವಾಗಿ ನಿಲ್ಲಿಸಿ ನಿರ್ದಿಷ್ಟ ಸಂಖ್ಯೆಯ ಸ್ಥಾನದಿಂದ ಆರಂಭಗೊಂಡು ಪ್ರತಿ ಒಂದನೇ ಸ್ಥಾನದಲ್ಲಿರುವ ಸದಸ್ಯರ ಸಂಖ್ಯೆಗೆ ಕ್ರಮಬದ್ಧ ಪ್ರತಿಚಯನ ಅಂತ ಹೇಳಿ ಕರಿತೀವಿ. ಅಂದ್ರ ಉದಾಹರಣೆ ಹೇಳ್ಬೇಕಂದ್ರ ಮೂರು ಅಭ್ಯರ್ಥಿಗಳಲ್ಲಿ ನೂರು ಜನರನ್ನ ಆಯ್ಕೆ ಮಾಡ್ಬೇಕಾದ್ರೆ ಐದು ಜನರಿಂದ ಆರಂಭಗೊಂಡು ಪ್ರತಿ ಐದನೇ ವ್ಯಕ್ತಿಯನ್ನು, ಅಂದ್ರೆ ಇಲ್ಲಿ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಹಿಂಗೆ ಆಯ್ಕೆಯನ್ನು ಸಹ ಮಾಡ್ಬೋದು. ಇದು ವ್ಯವಸ್ಥಿತ ಪ್ರತಿಚಯನ ಆಗೈತಿ. ಇನ್ ಥರ್ಡ್ ಒನ್ ಶ್ರೇಣೀಕೃತ ಅಥವಾ ಸ್ವರ ಪ್ರತಿಚಯನ. ಅಂದ್ರ ಸಂಶೋಧಕರು ಏನ್ ಮಾಡ್ಬೇಕಂದ್ರೆ ಇಲ್ಲಿ ಸಮುದಾಯವನ್ನು ವಿವಿಧ ಸ್ತ ಸ್ತರಗಳಾಗಿ ವಿಭಜಿಸಿ ಪ್ರತಿ ಸ್ತರದಿಂದಲೂ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ವಿಧಾನವನ್ನು ಸ್ತರ ಪ್ರತಿಚಯನ ಅಂತ ಕರಿತೀವಿ. ಅಂದ್ರೆ ಒಂದು ಅಧ್ಯಯನದ ಚಲಕಗಳನ್ನು ಗುರುತಿಸಲು ಸಹ ಸ್ತರ ಪ್ರತಿಚಯನ ಸಹಾಯಕವಾಗಿದೆ. ನೆಕ್ಸ್ಟ್ ವೇಳೆ ಹಾಗೂ ಹಣದ ಅಪವ್ಯಯವಾಗಿದೆ. ನೆಕ್ಸ್ಟ್ ಗುಚ್ಛ ಅಥವಾ ಬಹು ಹಂತ ಪ್ರತಿಚಯನ ಅಂದ್ರೆ ಏನ್ ನೋಡೋಣ ಇಲ್ಲಿ. ಒಂದು ಸಮುದಾಯವನ್ನು ಏಕರೂಪದ ಚಿಕ್ಕ ಗುಚ್ಛ ಅಥವಾ ಗುಂಪುಗಳಾಗಿ ವಿಭಜಿಸಿ ಗುಂಪುಗಳನ್ನು ಸರ ಸರಳ ಯಾದೃಚ್ಛಿಕ ವಿಧಾನದಲ್ಲಿ ಆಯ್ಕೆ ಮಾಡುವ ವಿಧಾನಕ್ಕೆ ಏನಂತೀವಿ? ಗುಚ್ಛ ಪ್ರತಿಚಯನ ಅಂತ ಹೇಳಿ ಕರಿತೀವಿ. ಇಲ್ಲಿ ಉದಾಹರಣೆ ಹೇಳ್ಬೇಕಂದ್ರೆ ಒಂದು ದೇಶದಲ್ಲಿನ ರಾಜ್ಯಗಳ ಆರ್ಥಿಕ ಸ್ಥಿತಿಯನ್ನು ತಿಳಿಯಲು ರಾಜ್ಯಗಳನ್ನು ಜಿಲ್ಲೆಗಳಾಗಿ ವಿಭಜಿಸಿ ಕೆಲವು ಜಿಲ್ಲೆಗಳನ್ನು ಯಾದೃಚ್ಛಿಕ ವಿಧಾನದಿಂದ ಆಯ್ಕೆ ಮಾಡೋದಕ್ಕೆ ಏನಂತೀವಿ? ಬಹು ಹಂತ ಪ್ರತಿಚಯನ ಅಂತ ಹೇಳಿ ಕರಿತೀವಿ. ಅಂದ್ರೆ ಇದ ವೇಳೆ ಮತ್ತು ಹಣಕಾಸಿನ ದೃಷ್ಟಿಯಿಂದ ಸಹ ಇದು ಉಪಯುಕ್ತವಾಗಿದೆ. ಇದು ಹೆಚ್ಚಾಗಿ ಪ್ರತಿಚಯನ ದೋಷವನ್ನು ಹೊಂದಿದೆ. ಇದು ಬಹು ಹಂತ ಪ್ರತಿಚಯನ ನೋಡಿದೀವಿ. ನೆಕ್ಸ್ಟ್ ಸಂಭಾವ್ಯ ರಹಿತ ಪ್ರತಿಚಯನ ಏನ್ ನೋಡೋಣ. ಸಂಭಾವ್ಯ ರಹಿತ ಪ್ರತಿಚಯನದಲ್ಲಿ ನಾಲ್ಕು ಟೈಪ್ಸ್ ಬರ್ತಾವ. ಮೊದಲೇದು ಸಂಭಾವ್ಯ ಪ್ರತಿಚಯನ, ನಾನ್ ಪ್ರೊಬಬಿಲಿಟಿ ಸ್ಯಾಂಪ್ಲಿಂಗ್. ಅಂದ್ರ ಸಮುದಾಯದಲ್ಲಿನ ಸಮುದಾಯದಲ್ಲಿನ ಕೆಲವು ಘಟಕಗಳು ಆಯ್ಕೆಯಾಗುವ ಸಮಾನ ಸಾಧ್ಯತೆಯನ್ನು ಹೊಂದಿಲ್ಲದ ಪ್ರತಿಚಯನಕ್ಕೆ ಏನಂತೀವಿ? ಸಂಭಾವ್ಯ ರಹಿತ ಪ್ರತಿಚಯನ ಅಂತ ಹೇಳಿ ಕರಿತೀವಿ. ಸಂಭಾವ್ಯ ರಹಿತ ಪ್ರತಿಚಯನದಲ್ಲಿ ನಾಲ್ಕ್ ನಾಲ್ಕು ಟೈಪ್ಸ್ ನೋಡಿದ್ದೀವಿ. ಸಂಭಾವ್ಯ ಪ್ರತಿಚಯನದಲ್ಲಿ ಫೋರ್ ಟೈಪ್ಸ್ ನೋಡಿದ್ದೀವಿ. ಮೊದಲೇದು ಅನುಕೂಲಕರ ಪ್ರತಿಚಯನ. ಅನುಕೂಲಕರ ಪ್ರತಿಚಯನ ಏನೆಂಬುದು ನೋಡೋಣ. ಸಂಶೋಧಕರು ತಮಗೆ ಗೋಚರಿಸುವ ಅಥವಾ ಸುಲಭವಾಗಿ ಲಭ್ಯವಿರುವ ಮೂಲಗಳನ್ನೇ ಪ್ರತಿಚಯನವಾಗಿ ಬಳಸುವ ವಿಧಾನಕ್ಕೆ ಅನುಕೂಲಕರ ಪ್ರತಿಚಯನ ಅಂತ ಹೇಳಿ ಕರಿತೀವಿ. ಇದಕ್ಕ ಇತರ ಹೆಸರುಗಳಿಂದ ಕರೀತಾರ. ಅಂದ್ರೆ ಆಕಸ್ಮಿಕ ಪ್ರತಿಚಯನ ಅಂತಾರ, ಪ್ರಾಸಂಗಿಕ ಪ್ರತಿಚಯನ ಅಂತ ಹೇಳಿ ಕರೀತಾರ, ತತ್ಕ್ಷಣದ ಪ್ರತಿಚಯನ ಅಂತ ಹೇಳಿ ಕರೀತಾರ.
ನೆಕ್ಸ್ಟ್ ಇದು ವೇಳೆ ಮತ್ತು ಹಣದ ಉಳಿತಾಯವಾಗುವಂಥದ್ದು. ನೆಕ್ಸ್ಟ್ ಇದು ಹೆಚ್ಚಾಗಿ ಪ್ರತಿಚಯನ ದೋಷವನ್ನು ಸಹ ಇದು ಹೊಂದಿದೆ. ಇನ್ ನೆಕ್ಸ್ಟ್ ಎರಡನೇದು ಯಾವುದು? ಉದ್ದೇಶಪೂರ್ವಕ ಪ್ರತಿಚಯನ. ಉದ್ದೇಶಪೂರ್ವಕ ಪ್ರತಿಚಯನ ಏನಂದ್ರ ಸಂಶೋಧಕರು ಸಮುದಾಯದಲ್ಲಿ ಆಯ್ದ ಸದಸ್ಯರನ್ನು ನೇರವಾಗಿ ಪ್ರತಿದರ್ಶಿಯಾಗಿ ಆಯ್ಕೆ ಮಾಡುವ ವಿಧಾನಕ್ಕೆ ಏನಂತೀವಿ? ಉದ್ದೇಶಪೂರ್ವಕ ಪ್ರತಿಚಯನ ಅಂತ ಹೇಳಿ ಕರಿತೀವಿ. ಉದ್ದೇಶಪೂರ್ವಕ ಪ್ರತಿಚಯನ ಎಂಬುದು ಪಕ್ಷಪಾತದಿಂದ ಕೂಡಿರುವಂತದ್ದು. ಇದು ಕೂಡ ಹೆಚ್ಚಾಗಿ ಪ್ರತಿಚಯನಕ ದೋಷ ಅಂತ ಹೇಳ್ಬೋದು. ನೆಕ್ಸ್ಟ್ ಸಮುದಾಯ ಚಿಕ್ಕದಾಗಿದ್ದಾಗ ಹೆಚ್ಚು ಸೂಕ್ತವಾಗಿರುವಂತದ್ದು ಇದು ಉದ್ದೇಶಪೂರ್ವಕ ಪ್ರತಿಚಯನ. ಇನ್ನು ನೆಕ್ಸ್ಟ್ ಥರ್ಡ್ ಒನ್ ಪಾಲು ಪ್ರತಿಚಯನ. ಪಾಲು ಪ್ರತಿಚಯನ ಅಂದ್ರ ಶ್ರೇಣೀಕೃತ ಪ್ರಚಿ ಪ್ರತಿಚಯನದಂತೆ ಸಮುದಾಯವನ್ನು ಉಪಘಟಕಗಳಾಗಿ ವಿಭಜಿಸಿ ಪ್ರತಿ ಘಟಕದಿಂದ ನಿರ್ದಿ ನಿರ್ದಿಷ್ಟಿತ ಸಂಖ್ಯೆಯ ಸದಸ್ಯರನ್ನು ಯಾದೃಚ್ಛಿಕವಲ್ಲದ ವಿಧಾನದಿಂದ ಆಯ್ಕೆ ಮಾಡುವುದಕ್ಕೆ ಪಾಲು ಪ್ರತಿಚಯನ ಅಂತ ಹೇಳಿ ಕರಿತೀವಿ. ಇನ್ನ ಲಾಸ್ಟ್ ಒನ್ ಮಂಜುಗೋಳ ಪ್ರತಿಚಯನ ಅಂದ್ರ ಓರ್ವ ಸದಸ್ಯರನ್ನು ಮಾತ್ರ ಆಯ್ಕೆ ಮಾಡುವಂಥದ್ದು, ಅವರ ಮೂಲಕ ಅದೇ ಗುಂಪಿನ ಇತರೆ ಸದಸ್ಯರನ್ನು ಪ್ರತಿಚಯನಕ್ಕೆ ಆಯ್ಕೆ ಮಾಡುವ ವಿಧಾನಕ್ಕೆ ಮಂಜುಗೋಲ ಪ್ರತಿಚಯನ ಅಂತ ಹೇಳಿ ಕರಿತೀವಿ. ಇದು ಸರಪಳಿ ಪ್ರತಿಚಯನ ಅಥವಾ ಸಂಪರ್ಕ ಪ್ರತಿಚಯನ ಎಂದು ಸಹ ಇದನ್ನು ಕರೀತಾರೆ. ಮಂಜುಗೋಳ ಪ್ರತಿಚಯನ ಇನ್ನೊಂದು ಹೆಸರೇನ್ರಿ? ಒಂದು ಸರಪಳಿ ಅಥವಾ ಸಂಪರ್ಕ, ಇದರ ಇನ್ನೊಂದು ಹೆಸರಾಗಿದೆ. ಇದೆಲ್ಲವೂ ಸಂಭಾವ್ಯ ರೀತಿಯ ಪ್ರತಿಚಯನದ ಪ್ರಕಾರಗಳಾಗಿವೆ. ಇನ್ ನೆಕ್ಸ್ಟ್ ಪ್ರತಿಚಯನ ದೋಷ, ಸ್ಯಾಂಪ್ಲಿಂಗ್ ಎರರ್. ಅಂದ್ರೆ ಪ್ರತಿಚಯನಕ್ಕೆ ಯಾವ ಏನೇನ್ ದೋಷಗಳದಾವ ಅಂತ ಹೇಳಿ ನೋಡ್ಬೋದು ಇಲ್ಲಿ. ಮೊದ್ಲೇದು ಪ್ರತಿಚಯನ ದೋಷ ಅಂದ್ರೆ ಏನ್ ನೋಡೋಣ ಇಲ್ಲಿ. ಸಂಶೋಧನೆಯಲ್ಲಿ ಸಂಶೋಧಕರು ಪ್ರತಿಚಯನವನ್ನು ಆಯ್ದುಕೊಳ್ಳುವಾಗ ಆಗುವ ದೋಷಕ್ಕೆ ಏನಂತೀವಿ? ಪ್ರತಿಚಯನ ದೋಷ ಅಂತ ಹೇಳಿ ಕರಿತೀವಿ. ಪ್ರತಿಚಯನ ದೋಷವು ಸಂಶೋಧನಾ ವಿನ್ಯಾಸದಲ್ಲಿ ಎರಡು ಕಾರಣಗಳಿಂದ ಕಂಡುಬರುತ್ತದೆ. ಅವು ಯಾವ್ಯಾವ ಅಂತ ಹೇಳಿ ನೋಡೋಣ. ಮೊದಲೇದು ಆಯ್ಕೆಯಲ್ಲಿ ಪಕ್ಷಪಾತ, ಇನ್ನೊಂದು ಯಾದೃಚ್ಛಿಕ ಪ್ರತಿಚಯನ. ಆಯ್ಕೆಯಲ್ಲಿ ಪಕ್ಷಪಾತ ಅಂದ್ರ ಪ್ರತಿಚಯನವನ್ನು ಆಯ್ಕೆ ಮಾಡುವಲ್ಲಿ ಪೂರ್ವಗ್ರಹ ಪೀಡಿತ ಭಾವನೆಯು ಪಕ್ಷಪಾತವನ್ನು ಉಂಟು ಮಾಡಿ ಇದರಿಂದ ಫಲಿತಾಂಶದಲ್ಲಿ ದೋಷ ಆಗುವುದು. ಸೆಕೆಂಡ್ ಒನ್ ಯಾದೃಚ್ಛಿಕ ಪ್ರತಿಚಯನ, ರ್ಯಾಂಡಮ್ ಸ್ಯಾಂಪ್ಲಿಂಗ್ ಎರರ್. ಅಂದ್ರ ಪ್ರತಿಚಯನವನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿದ ಫಲವಾಗಿ ಫಲಿತಾಂಶದಲ್ಲಿ ಯಾದೃಚ್ಛಿಕವಾಗಿ ಏರುಪೇರು ಆಗುವುದಕ್ಕೇನಂತೀವಿ? ಯಾದೃಚ್ಛಿಕ ಪ್ರತಿಚಯನ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡ್ಬೋದು ದತ್ತಾಂಶ ಸಂಗ್ರಹಣೆಯ ಸಾಧನ ಮತ್ತು ತಂತ್ರಗಳು, tools and techniques of data collection. ಅಂದ್ರ ಮೊದಲೇದು ಯಾವುದು? ಪ್ರಶ್ನಾವಳಿ. ಇದನ್ನು ಸರ್ ಫ್ರಾನ್ಸಿಸ್ ಗಾಲ್ಟನ್ ರವರು ಪ್ರಶ್ನಾವಳಿಯನ್ನು ಮೊದಲ ಬಾರಿಗೆ ರೂಪಿಸಿದರು. ಪ್ರಶ್ನಾವಳಿಯ ತಮ್ಮದೇ ವ್ಯಾಖ್ಯಾನ ನೀಡಿದವರು ಬೋಗಾರ್ಡನ್ ಅವರ ಪ್ರಕಾರ ಹೇಳ್ಬೇಕಂದ್ರ ಉತ್ತರವನ್ನು ಪಡೆಯಲು ವಿಭಿನ್ನ ಜನರಿಗೆ ಕಳುಹಿಸಲಾದ ಹಲವಾರು ಪ್ರಶ್ನೆಗಳಿಂದ ಕೂಡಿದ ಪಟ್ಟಿಯೇ ಪ್ರಶ್ನಾವಳಿ ಅಂತ ಹೇಳಿ ಕರಿತೀವಿ.
ಇದು ಮೊದಲೇದ ಮೊದಲೇದ ಸಾಧನ ಯಾವುದು? ಪ್ರಶ್ನಾವಳಿ. ಇನ್ ನೆಕ್ಸ್ಟ್ ಇಲ್ಲಿ ಪ್ರಶ್ನಾವಳಿಯ ವಿಧಗಳನ್ನು ನೋಡ್ಬೋದು. ಟೈಪ್ಸ್ ಆಫ್ ಕ್ವಶನ್ ಅಂದ್ರೆ ಪ್ರಶ್ನಾವಳಿ ವಿಧಗಳಲ್ಲಿ ಟೂ ಟೈಪ್ಸ್ ಬರ್ತಾವ. ಒಂದು ನಿರ್ಬಂಧಿತ, ಕ್ಲೋಸ್ ಎಂಡೆಡ್, ಸೆಕೆಂಡ್ ಒನ್ ಅನಿರ್ಬಂಧಿತ ಅಂದ್ರೆ ಓಪನ್ ಎಂಡೆಡ್. ಇಲ್ಲಿ ನಿರ್ಬಂಧಿತ ಪ್ರಶ್ನಾವಳಿ ಅಂದ್ರೆ ಏನ್ ನೋಡೋಣ. ಇವುಗಳಿಗೆ ಆಯ್ಕೆ ಮಾದರಿ ಅಥವಾ ಗುರುತಿಸಲು ಮಾದರಿ ಪ್ರಶ್ನೆಗಳು ಅಂತ ಹೇಳಿ ಕರೀತಾರ. ನಿರ್ಬಂಧಿತ ಪ್ರಶ್ನಾವಳಿಗೆ ಇನ್ನೊಂದು ಹೆಸರಂದ್ರೆ ಆಯ್ಕೆ ಮಾದರಿ ಅಥವಾ ಗುರುತಿಸಲು ಮಾದರಿ ಅಂತ ಹೇಳಿ ಕರೀತಾರ. ಇದು ಉತ್ತರಿಸುವ ಅಭ್ಯರ್ಥಿಗೆ ಮುಕ್ತ ಸ್ವಾತಂತ್ರ್ಯವನ್ನು ಕೊಡದೆ ಕೆಲವು ಆಯ್ಕೆಗಳಿಗೆ ಮಾತ್ರ ಸೀಮಿತ ಉತ್ತರವನ್ನು ಕೊಡುವಂತೆ ನಿರ್ಬಂಧ ಹೇರುವಂತದ್ದು ಈ ನಿರ್ಬಂಧಿತ ಪ್ರಶ್ನಾವಳಿ. ಆದ್ದರಿಂದ ವಸ್ತುನಿಷ್ಠ ಮಾಹಿತಿಯನ್ನು ಸಹ ಸಂಗ್ರಹಿಸುತ್ತದೆ. ಇದು ವಸ್ತುನಿಷ್ಠ ಮಾಹಿತಿಯನ್ನು ಸಂಗ್ರಹಿಸುತ್ತದೆ. ಇನ್ ಸೆಕೆಂಡ್ ಒನ್ ಅನಿರ್ಬಂಧಿತ ಪ್ರಶ್ನಾವಳಿ ಅಂದ್ರ ಉತ್ತರಿಸುವ ಅಭ್ಯರ್ಥಿಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡುವ ಪ್ರಶ್ನೆಗಳಾಗಿದ್ದು ವ್ಯಕ್ತಿನಿಷ್ಠ ಮಾಹಿತಿಯನ್ನು ಹೊಂದಿರುವುದು ಯಾವುದು? ಅನಿರ್ಬಂಧಿತ ಪ್ರಶ್ನಾವಳಿ. ನಿರ್ಬಂಧಿತ ಪ್ರಶ್ನಾವಳಿ ವಸ್ತುನಿಷ್ಠವನ್ನು ಹೊಂದಿದೆ, ಅನಿರ್ಬಂಧಿತ ಪ್ರಶ್ನಾವಳಿ ವ್ಯಕ್ತಿನಿಷ್ಠವನ್ನು ಹೊಂದಿದೆ. ಇದು ಪ್ರಶ್ನಾವಳಿಯ ವಿಧಗಳು. ಇನ್ ನೆಕ್ಸ್ಟ್ ಒನ್ ಸಂದರ್ಶನ ಅಂದ್ರೆ ಇಂಟರ್ವ್ಯೂ. ಸಂದರ್ಶನ ಅಂದ್ರೆ ಏನ್ ನೋಡ್ಬೋದು ಇಲ್ಲಿ, ಇಬ್ಬರು ಅಥವಾ ಹೆಚ್ಚು ವ್ಯಕ್ತಿಗಳ ಮಧ್ಯದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸುವ ಸಂವಹನಕ್ಕೆ ಸಂದರ್ಶನ ಅಂತ ಹೇಳಿ ಕರಿತೀವಿ. ಬ್ರೌನ್ ಮತ್ತು ಶೆಲ್ಲಿ ಅವರ ಪ್ರಕಾರ ಸಂದರ್ಶನ ಅಂದ್ರೆ ಏನ್ ನೋಡ್ಬೋದು ಇಲ್ಲಿ, ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಪರ್ಕದಿಂದ ಮಾಹಿತಿ ಸಂಗ್ರಹಿಸುವ ಪ್ರಕ್ರಿಯೆಗೆ ಏನಂತೀವಿ? ಸಂದರ್ಶನ ಅಂತ ಹೇಳಿ ಬ್ರೌನ್ ಮತ್ತು ಶೆಲ್ಲಿ ಅವರು ಹೇಳಿದ್ದಾರೆ. ನೆಕ್ಸ್ಟ್ ಇದು ಪ್ರಶ್ನೆ ಕೇಳುವ ವ್ಯಕ್ತಿಗೆ ಸಂದರ್ಶಕ ಅಂದ್ರೆ ಇಂಟರ್ವ್ಯೂವರ್ ಎಂದು ಹಾಗೂ ಉತ್ತರಿಸುವ ವ್ಯಕ್ತಿಗೆ ಸಂದರ್ಶಿತ ಅಂದ್ರೆ ಇಂಟರ್ವ್ಯೂ ಎಂದು ಒಟ್ಟು ಪ್ರಕ್ರಿಯೆಗೆ ಸಂದರ್ಶನ ಅಂತ ಹೇಳಿ ಕರೆಯುತ್ತಾರೆ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you.